ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ರಾಜ್ಯ ಸಚಿವ ಸಂಪುಟದಲ್ಲಿ ನಮ್ಮ ಉಡುಪಿ ಜಿಲ್ಲೆಯ ಒಂದು ಜಿಲ್ಲಾಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸುವಂಥ ಒಂದು ಯೋಜನೆಗೆ ಈಗಾಗಲೇ ಎಜೆಂಡಾದಲ್ಲಿ ಸೇರಿಸಿದ್ದಾರೆ. ನಾಳೆ ಅದಕ್ಕೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಸಿಕ್ಕಲಿಕ್ಕಿದೆ. ಜಿಲ್ಲೆಯಾಗಿ ತೊಂಬತ್ತೇಳರಿಂದ ಇವತ್ತಿನವರೆಗೆ ಇಪ್ಪತ್ತ್ಮೂರು ವರ್ಷದವರೆಗೆ ನಮ್ಮ ಜಿಲ್ಲೆಯ ಬಹಳ ಬ ಪ್ರಮುಖವಾದಂಥ ಬೇಡಿಕೆಯಾದಂಥ ಉಡುಪಿ ಜಿಲ್ಲೆಯ ಒಂದು ಮೇಲ್ದರ್ಜೆಗೇರಿಸುವಂಥದ್ದು ಬಾಕಿ ಇತ್ತು. ನಾನು ಈ ಬಾರಿ ಹಿಂದಿನ ಬಾರಿ ಶಾಸಕನಾಗಿದ್ದಲೂ ಬಹಳ ಪ್ರಯತ್ನಪಟ್ಟು ಕೊನೆಯ ಹಂತದಲ್ಲಿ ಅದು ಫೈನಾನ್ಸಲ್ಲಿ ಅಪ್ರೂವ್ ಆಗದೆ ತಪ್ಪಿ ಹೋಗಿತ್ತು, ಭಾಳ ದೊಡ್ಡ ಬಜೆಟ್ ಆದದ್ರಿಂದ. ಈ ಸರ್ತಿ ವಿಧಾನಸಭೆ ಒಳಗೆ ಮಾತಾಡಿ ವಿಧಾನಸಭೆ ಒಳಗೆ ಮುಖ್ಯಮಂತ್ರಿಗಳು ಭರವಸೆಯನ್ನು ನೀಡಿ ವಿಧಾನಸಭೆಯಲ್ಲಿ ಮೊನ್ನೆಯ ಬಜೆಟ್ನಲ್ಲಿ ಉತ್ತರದಲ್ಲಿ ಮುಖ್ಯಮಂತ್ರಿಗಳು ಈ ವರ್ಷ ನಾವು ಜಿಲ್ಲಾಸ್ಪತ್ರೆಯ ಮೇಲ್ದರ್ಜೆಗೇರಿಸ್ತೇವೆ ಅಂತ ಹೇಳುವಂಥ ಭರವಸೆ ನೀಡಿದ ಮೇಲೆಗೆ ಇವತ್ತು ಹಣಕಾಸು ಇಲಾಖೆಯು ಒಪ್ಪಿಗೆ ನೀಡಿ ಕ್ಯಾಬಿನೆಟ್ಟಿಗೆ ನೂರ ಹದಿನೈದು ಕೋಟಿ ರೂಪಾಯಿಯ ಒಂದು ಆಸ್ಪತ್ರೆಯ ಕಟ್ಟಡಕ್ಕೆ ಮತ್ತು ಇನ್ನೂರೈವತ್ತು ಬೆಡ್ಡಿಗೆ ಬೇಕಾಗುವಂಥ ಸ್ಟಾಫ್ ಪ್ಯಾಟರ್ನ್ ಅದು ಎರಡಕ್ಕೂ ಒಪ್ಪಿಗೆಯನ್ನು ನೀಡಲಿಕ್ಕೆ ಕ್ಯಾಬಿನೆಟ್ಟಿಗೆ ಇವತ್ತು ಮಂಡನೆ ಮಾಡಿದ್ದಾರೆ. ಎಜೆಂಡಾದಲ್ಲಿ ಬಂದಿದೆ. ನಾಳೆ ಇದನ್ನು ಮಂಜೂರು ಮಾಡ್ತಾ ಇರುವಂಥ ಸಚಿವ ಸಂಪುಟಕ್ಕೆ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಉಡುಪಿ ಜಿಲ್ಲೆಯ ಮಟ್ಟಿಗೆ ಯಾವತ್ತಿಗೂ ಅವರಿಗೆ ನೆನಪಿಡುವಂಥ ಒಂದು ಒಂದು ಇತಿಹಾಸ ಪುಟದಲ್ಲಿ ಯಾವತ್ತೂ ಯಡಿಯೂರಪ್ಪನವರನ್ನು ನೆನಪು ಇರ್ತಾರೆ. ಯಾಕಂದರೆ ಒಂದು ಜಿಲ್ಲಾ ಆಸ್ಪತ್ರೆ ಮತ್ತು ಜಿಲ್ಲಾ ಕೇಂದ್ರ ಡಿ ಸಿ ಆಫೀಸ್ ಇದು ಎರಡೂ ಮುಖ್ಯಮಂತ್ರಿಗಳಂಥ ಯಡಿಯೂರಪ್ಪನವರ ಕೊಡುಗೆಯಾಗಿದೆ. ಸೊ ಹಾಗಾಗಿ ಇದಕ್ಕೆ ಇಂಥ ಕೊರೋನಾದ ಸಂಕಷ್ಟದ ಸಂದರ್ಭದಲ್ಲಿ, ಆರ್ಥಿಕ ಸಂಕಷ್ಟ ಇರುವಂಥ ಸಂದರ್ಭದಲ್ಲಿಯೂ ಬಹಳ ದೊಡ್ಡ ವೆಚ್ಚ ಆಗುವಂಥ ಸುಮಾರು ನೂರೈವತ್ತು ಕೋಟಿಯಷ್ಟು ಬಿಲ್ಡಿಂಗ್ ಮತ್ತು ಉಪಕರಣಗಳಿಗೆ ಮತ್ತು ಸ್ಟಾಫ್ ಪ್ಯಾಟರ್ನ್ಗಳಿಗೆ ವರ್ಷಕ್ಕೆ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚ ಹೆಚ್ಚಾಗ್ತಾ ಇರುವಂಥದ್ದು, ಡಾಕ್ಟ್ರು, ನರ್ಸುಗಳು, ಲೆಫ್ಟ್ ಟೆಕ್ನಿಷಿಯನ್ಗೆಲ್ಲ ಆಗುವಂಥದ್ದನ್ನು ಮಂಜೂರಾತಿಯನ್ನು ಮಾಡಿದಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಉಡುಪಿ ಜಿಲ್ಲೆಯ ಜನತೆಯ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಅದಕ್ಕೆ ಈ ಯೋಜನೆಗೆ ಪ್ರೋತ್ಸಾಹ ಕೊಟ್ಟಂಥ ಹಿಂದಿನ ಆರೋಗ್ಯ ಸಚಿವರಾದಂಥ ಶ್ರೀರಾಮು ಅವರಿಗೆ ಮತ್ತು ಇಂದು ಈ ಕ್ಯಾಬಿನೆಟ್ಟಿಗೆ ಇಡುವಂಥ ಸಂದರ್ಭದಲ್ಲಿ ಆರೋಗ್ಯ ಸಚಿವರಾಗಿರುವಂಥ ಡಾಕ್ಟರ್ ಸುಧಾಕರ್ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಯೋಜನೆಯನ್ನು ಅತಿ ಶೀಘ್ರವಾಗಿ ನಾವು ಜಾರಿಗೆ ತಂದು ಉಡುಪಿ ಜಿಲ್ಲೆಯ ಆಸ್ಪತ್ರೆಯನ್ನು ಮೇಲ್ದರ್ಜೆ ತರಿಸಲಿಕ್ಕೆ ನಾವೆಲ್ಲ ಹೋರಾಡೋಣ ಅಂತ ಹೇಳುವಂಥ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.